ಮಾನ್ವಿ ಪಟ್ಟಣದ 25ನೇ ವಾರ್ಡಿನ ಕರಡಿಗುಡ್ಡ ರಸ್ತೆ ಗೌಸಿಯಾ ಮಸೀದಿ ಬಳಿಯೊಂದರ ಖಾಲಿ ನಿವೇಶನದಲ್ಲಿ ಮಸಾಲೆ ಪದಾರ್ಥಗಳಿಗೆ ಕೆಮಿಕಲ್ ಮಿಶ್ರಣ ಮಾಡುತ್ತಿರುವ ಗುಂಪೊಂದು ಬೆಳಕಿಗೆ ಬಂದಿದ್ದು, ಮಾನ್ವಿ ಪಟ್ಟಣದ ಜನತೆ ಹೌಹಾರಿದ್ದಾರೆ. ಮಾನ್ವಿ ತಾಲೂಕು ಆಹಾರ ನಿರೀಕ್ಷಕ ದೇವರಾಜ್ ಹಾಗೂ ಸಿಂಧನೂರು ತಾಲೂಕು ಆಹಾರ ಸಂರಕ್ಷಣಾ ಅಧಿಕಾರಿ ಗುರುರಾಜ್ ಹಾಗೂ ಪುರಸಭೆ ಆಹಾರ ನಿರೀಕ್ಷಕರಾದ ಮಹೇಶ್ ಕುಮಾರ್ ಪೊಲೀಸ್ ಸಿಬ್ಬಂದಿ ನೇತೃತ್ವದಲ್ಲಿ ದಾಳಿ ನಡೆಸಿ ಕಲಬೆರಕೆ ಮಾಡುವುದಕ್ಕೆ ಬಳಸುತ್ತಿದ್ದ ರಾಸಾಯನಿಕ ಬಣ್ಣ ಹಾಗೂ ಕಲಬೆರಕೆ ಮಾಡಲಾದ ಆಹಾರ ಮಸಾಲೆ ಪದಾರ್ಥಗಳನ್ನು ವಶಪಡಿಸಿಕೊಂಡು ಅಗತ್ಯ ಕಾನೂನು ಕ್ರಮಕ್ಕೆ ಮುಂದಾಗಿದ್ದಾರೆ. ಮಾನ್ವಿ ತಾಲೂಕು ಆಹಾರ ನಿರೀಕ್ಷಕ ದೇವರಾಜ್ ಮಾತನಾಡಿ, ತಹಶೀಲ್ದಾರ್ ಮಾರ್ಗದರ್ಶನದಲ್ಲಿ ದಾಳಿ ನಡೆಸಲಾಗಿದೆ. ಕಲಬೆರಕೆ ಆಹಾರ ಧಾನ್ಯವನ್ನು ಜಪ್ತಿ ಮಾಡಿ ಜಿಲ್ಲಾ ಆಹಾರ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಲಾಗುವುದು ಅಂತ ತಿಳಿಸಿದರು.
ಇವತ್ತು ಮಾನ್ವಿ ನಗರದ ವಾಲ್ಮೀಕಿ ವೃತ್ತದಿಂದ ಗಡಂಗಲ್ಬಾವಿಗೆ ಹೋಗುವಂಥ ಒಂದು ರಸ್ತೆಯಲ್ಲಿ ಈ ಒಂದು ಆಹಾರ ಧಾನ್ಯಗಳು ಮತ್ತು ಮಸಾಲ ದಿನಸಿಗಳಿಗೆ ವಿಷಪೂರಿತ ರಾಸಾಯನಿಕ ಒಂದು ಬಣ್ಣ ಮಿಶ್ರ ಮಾಡುವಂಥ ಒಂದು ದೊಡ್ಡ ಜಾಲ ಇವತ್ತು ಪತ್ತೆಯಾಗಿದೆ. ಇಲ್ಲಿ ಸುಮಾರು 30ರಿಂದ 40 ಚೀಲ ಈ ಒಂದು ಮಿಶ್ರಿತ ಮಾಡಿದಂಥ ಆಹಾರ ಧಾನ್ಯಗಳು, ಪುಟಾಣಿ ಇರ್ಬೋದು, ಮೆಣಸು ಡೂಪ್ಲಿಕೇಟ್, ಪಪ್ಪಾಯ ಬೀಜಕ್ಕೆ ಮೆಣಸು ಕರೆ ಬಣ್ಣ ಹಾಕಿ ಮಾರ್ತಾಯಿದ್ದಾರೆ, ಕೊಬ್ಬರಿಗೆ ಬಣ್ಣ, ಧನಿಯಾಗೆ ಬಣ್ಣ, ಈ ರೀತಿಯಾಗಿ ವಿವಿಧ ಮಸಾಲ ದಿನಸುಗಳಿಗೆ ಬಣ್ಣ, ಒಂದು ರಾಸಾಯನಿಕ ವಿಷಪೂರಿತ ಬಣ್ಣವನ್ನು ಲೇಪನ ಮಾಡಿ ಮಾರಾಟ ಮಾಡುವಂಥ ಒಂದು ದೊಡ್ಡ ಜಾಲ ಇವತ್ತು ಪತ್ತೆಯಾಗಿದೆ. ಬೆಳಗ್ಗೆ 11 ಗಂಟೆಗೆ ಇದು ಪತ್ತೆ ಆದರೂ ಕೂಡ ಈ ಒಂದು ಫುಡ್ ಸೇಫ್ಟಿ ಆಹಾರ ಸಂರಕ್ಷಣಾ ಅಧಿಕಾರಿಗಳು ಯಾರೂ ಕೂಡ ಕ್ರಮ ತಗೊಳ್ತಾ ಇಲ್ಲ. ಬಂದಿದ್ದಾರೆ ಬೆಳಗ್ಗೆ 11 ಗಂಟೆಗೆ, 7 ತಾಸಾದರೂ ಕೂಡ ಸರಿಯಾಗಿ ಇದು ಇದುವರೆಗೂ ಕೂಡ ಜಪ್ತಿ ಮಾಡಿಲ್ಲ ಸಿಕ್ಕಂಥ ಒಂದು ಪದಾರ್ಥಗಳನ್ನು, ಮತ್ತು ಯಾವುದೇ ರೀತಿಯ ದೂರು ದಾಖಲಿಸಿಕೊಂಡಿರುವುದಿಲ್ಲ. ಈ ರೀತಿಯಾಗಿ ವಿಳಂಬ ನೀತಿಯಿಂದ ಒಂದು ಅವರನ್ನು ಒಂದು ಅಪರಾಧಿಗಳೇನಿದ್ದಾರೆ ಅವರನ್ನು ಪಾರು ಮಾಡಲು ಒಂದು ಪ್ರಯತ್ನ ಮಾಡುವ ಒಂದು ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಇದರ ಹಿಂದೆ ಒಂದು ಪ್ರಬಲ ಕೈವಾಡ ಕೂಡ ಇರ್ಬೋದು ಅಂತೇಳಿ ಸಾರ್ವಜನಿಕರ ಒಂದು ಅನುಮಾನ, ಅಭಿಪ್ರಾಯ ಕೂಡ. ಯಾಕಂದರೆ 7-8 ಗಂಟೆಗಳಾದರೂ ಕೂಡ ತಹಸೀಲ್ದಾರ್ ಈ ಸ್ಥಳಕ್ಕೆ ಭೇಟಿ ಮಾಡಿಲ್ಲ. ನಾವು AC ಅವರಿಗೆ ಕರೆ ಮಾಡಿದರೂ ಕೂಡ AC ಅವರು ಹೀಗೆ ಕಳಿಸ್ತಾರೆ ಅಂತೇಳಿ 4 ತಾಸಾಯಿತು, ಇಲ್ಲಿ ಯಾವೊಬ್ಬ ಅಧಿಕಾರಿ ಕೂಡ ಬಂದಿಲ್ಲ ಕಂದಾಯ ಇಲಾಖೆಯಿಂದ. ಆಮೇಲೆ ಫುಡ್ DD ಕಳಿಸ್ತಾರೆ ಅಂತ ಹೇಳಿದ್ರು, ಅವರು ಕೂಡ ಬಂದಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವಾಟ್ಸಪ್ ಮಾಡಿದ್ವಿ, ಅವರು ಈಗಲೇ ನಾನು ಕಳಿಸ್ತೀನಿ ಮಾತಾಡಿ ಅಂತ ಹೇಳಿ ಮೆಸೇಜ್ ಮಾಡಿದರೂ ಕೂಡ ಯಾರೂ ಬಂದಿಲ್ಲ.
ಈ ಒಂದು ಆಹಾರ ಕಲಬೆರಕೆ ಮಾಡ್ತಾರ ಎಂಬುದ್ರ ಬಗ್ಗೆ ನಮಗೆ ಮಾಹಿತಿ ಬಂದಿತ್ತು. ನಾವು ಸ್ಥಳಕ್ಕೆ ಬಂದಾಗ ಈ ಒಂದು ಆಹಾರ ಕಲಬೆರಕೆ ಒಂದು ಹಾಕಿದ್ರು. ಅದರಲ್ಲಿ ನಾವು ನೋಡಿದಾಗ ಈ ಒಂದು ಕಳಪೆ ಆಹಾರದಲ್ಲಿ ಏನಪ್ಪ ಅಂದ್ರೆ ಇದು ಬಳಕೆಗೆ ಯೋಗ್ಯ ಇರಲಾರ್ದಂಥ ಒಂದು ಕಳಪೆ ಆಹಾರಗಳು ಅಂದರೆ ಮೆಂತೆ ಪೂರ ಲಾಸ್ಟ್ ಕ್ವಾಲಿಟಿ, ಕೊಬ್ಬರಿ ಲಾಸ್ಟ್ ಕ್ವಾಲಿಟಿ, ಇವ್ರನ್ನೆಲ್ಲ ಯಾವುದಕ್ಕೂ ಯೋಗ್ಯನೇ ಇಲ್ಲ. ಇದು ಆಹಾರ ಧಾನ್ಯದಲ್ಲಿ ಬಳಸೋದಕ್ಕೆ ಯೋಗ್ಯ ಇರಲಾರ್ದಂಥ ಒಂದು ಸಾಮಗ್ರಿ, ಆಹಾರ ಸಾಮಗ್ರಿಗಳಿಗೆ ಕಲರ್ ಹಾಕಿ ಅದನ್ನೇನಪ್ಪ ಅಂದ್ರೆ ಸಾರ್ವಜನಿಕರಿಗೆ ಮಾರಾಟ ಮಾಡುವ ಒಂದು ಪ್ರಯತ್ನ ನಡೆದಿದೆ. ಇದು ಸುಮಾರು ವರ್ಷಗಳಿಂದ ನಿರಂತರವಾಗಿ ನಡೆದಿದೆ ಎಂಬುದು ಈ ಒಂದು ಘಟನೆ ನೋಡಿದಾಗ ನಮಗೆ ಕಾಣುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ನಾವು ತಾಲೂಕಾ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿದಾಗ ಸಂಬಂಧಪಟ್ಟ ಯಾವುದೇ ಅಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತವಾಗಿ ಸ್ಪಂದನೆಯನ್ನು ಕೊಡಲೇ ಇಲ್ಲ. ನಾವು ಬರ್ತೀವಿ, ಆಗ ಬರ್ತೀವಿ, ಈಗ ಬರ್ತೀವಿ ಅಂತ ಒಂದು ಬೇಜವಾಬ್ದಾರಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ ಹೊರತು ಅದರ ಬಗ್ಗೆ ಯಾವುದೇ ರೀತಿ ಸೂಕ್ತ ಕ್ರಮ ಕೈಗೊಳ್ಳಲು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಯಾವುದೇ ಅಧಿಕಾರಿಗಳು ಯಾವುದಕ್ಕೆ ಬರ್ತಾ ಇಲ್ಲ ಅಂದರೆ ಇದರಲ್ಲಿ ಭಾಳಷ್ಟು ಅಧಿಕಾರಿಗಳು ಶಾಮೀಲಾಗಿರೋಂಥ ಮೇಲ್ನೋಟಕ್ಕೆ ಕಂಡು ಬರುತ್ತದೆ. ಆಹಾರ ಸುರಕ್ಷತಾ ಅಧಿಕಾರಿಗಳು ಏನಿದ್ರಪ್ಪ ಅಂದರೆ ಪ್ರತಿ ತಿಂಗಳು ಇಲ್ಲಿ ಮಾನ್ಯ ವಿಸಿಟ್ ಮಾಡ್ತಾ ಇದ್ದಾರೆ. ಆದರೆ ಅವ್ರು ಯಾವುದೇ ರೀತಿ ವಿಸಿಟ್ ಮಾಡ್ಯಾರಪ್ಪ ಅಂದರೆ ಯಾವುದೇ ರೀತಿ ಆಹಾರ ಕಿರಾಣಿ ಅಂಗಡಿಗಳಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ ಬಗ್ಗೆ ಮಾಹಿತಿ ಇದ್ದರೂ ಸಹಿತ ಸದರಿ ಅಂಗಡಿ ಮಾಲೀಕರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ಇದು ಒಂದು ನಿರ್ದೇಶನ. ಈ ಒಂದು ಕಲರ್, ಈ ಕಲರ್ ಏನಿದೆಯಪ್ಪ ಅಂದರೆ ಈ ಒಂದು ಕೆಮಿಕಲ್ ಪೌಡ್ರ್ ಇದನ್ನ ಏನಪ್ಪ ಅಂದರೆ ಈ ಒಂದು ಕೊಬ್ಬರಿಯಲ್ಲಿ ಮಿಕ್ಸ್ ಮಾಡ್ಯಾರ ಸ್ವೀಟು.
ಕೆಮಿಕಲ್ ಅದು, ಆ್ಯಸಿಡ್,
ಇದನ್ನ ಏನಪ್ಪ ಅಂದ್ರೆ ಪಾನ್ ಶಾಪ್ಗಳಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಸ್ವೀಟ್ ಪಾನ್ಗಳಲ್ಲಿ, ಮಸಾಲ ಪಾನ್ಗಳಲ್ಲಿ ಬಳಕೆ ಮಾಡ್ತಾರೆ. ಇದು
ಬೇಕ್ರಿ,
ಬೇಕ್ರಿ, ಸ್ವೀಟ್ ಬೇಕ್ರಿ ಅಥವಾ ಬೇಕ್ರಿ ಅನ್ಯ ಬೇರೆ ಬೇರೆ ಇತರೆ ಯಾವುದಕ್ಕೆ ಬರುತ್ತೆ ಅದಕ್ಕೆಲ್ಲದು ಬೇರೆ ಬೇರೆ ಕಡೆಗೆ, ಮುಖ್ಯವಾಗಿ ಬೇಕ್ರಿ ಫುಡ್ಡು ಮತ್ತು ಪಾನ್ ಶಾಪ್ಗಳಲ್ಲಿ ಪಾನ್ಗಳಲ್ಲಿ ಹಾಕಿ ಗ್ರಾಹಕ ಸಾರ್ವಜನಿಕರಿಗೆ ಆರೋಗ್ಯವನ್ನು ಹಾಳು ಮಾಡೋದಕ್ಕೆ ಇದು ಸ್ಪಷ್ಟ ಒಂದು ಉದಾಹರಣೆ. ಅದೇ ರೀತಿಯಾಗಿ ಈ ಒಂದು ಮೆಂತೆ, ಈ ಧನಿಯಾ ಏನೈತಪ್ಪ ಅಂದ್ರೆ ಪೂರ ಕಳಪೆ ಮಟ್ಟದಿದ್ದು, ಸಾರ್ವಜನಿಕರು ಯಾರು ಖರೀದಿ ಮಾಡಂಗಿಲ್ಲ, ವ್ಯಾಪಾರಸ್ಥರು ಮಾಡಂಗಿಲ್ಲ, ಲಾಸ್ಟ್ ಕ್ವಾಲಿಟಿ.
ಮೆಂತ್ಯ ಅಲ್ಲ,
ಅದಕ್ಕೆ ಇವ್ರು ಕಲರ್ ಮಿಕ್ಸ್ ಮಾಡ್ಕೇಸಿ ಇದು ನಂಬರ್ 1 ಬ್ರ್ಯಾಂಡ್ ಅಂತ ತೋರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನೊಂದು ಏನಿದೆಪ್ಪ ಅಂದರೆ ಈ ಪುಟಾಣಿ ಮತ್ತು ಕಡಲೆ ಇವಕ್ಕೆಲ್ಲ ಕಲರ್ ಮಿಕ್ಸ್ ಮಾಡಿ ಕೆಮಿಕಲ್. ಈಗ ನಾನೇ ಇದನ್ನು ತೋರಿಸ್ತಾ ಇದ್ದೀನಿ. ನಾನು ಇದನ್ನು ಟೆಸ್ಟ್ ಮಾಡಿದಾಗ 3 ತಾಸಾಯಿತು, ನಾನು ಕೈಲಿಂದ ತೊಳೆದ್ರೂ ಸಹಿತ ಈ ಕಲರ್ ಹೋಗ್ತಾ ಇಲ್ಲ.
ಆ್ಯಸಿಡ್.
ಆ್ಯಸಿಡ್ ಪೌಡ್ರ್ ಇದನ್ನೆಲ್ಲ ಹಾಕಿದ್ದಾರೆ. ಈ ರೀತಿಯಾಗಿ ಇದೆಲ್ಲ ಬಳದಾರಪ್ಪ ಅಂದ್ರೆ ಏನು ಮಾಡ್ತೀರಿ? ಈ ಒಂದು ಆ್ಯಸಿಡ್, ಈ ಒಂದು ಆಹಾರ ಮಸಾಲ ಐಟಮ್ಗಳನ್ನ ಬಳಸೋದಲ್ಲಿ ಯಾರಪ್ಪ ಅಂದರೆ ಮುಖ್ಯವಾಗಿ ಗ್ರಾಮೀಣ ಪ್ರದೇಶದ ಬಡ ಜನರು ಯಾಕೆ ಬಳಸ್ತಾರಪ್ಪ ಅಂದರೆ ಈಗ ನಾವು ಒಳ್ಳೆ ಕ್ವಾಲಿಟಿ ತೊಗೋಬೇಕಪ್ಪ ಅಂದರೆ ತುಂಬ ದರ ಇರೋದ್ರಿಂದ ಸಂತೆಗಳಲ್ಲಿ ಸಾರ್ವಜನಿಕರು, ಬಡ ರೈತರು, ಬಡವರೇ ಇದನ್ನು ಹೆಚ್ಚಾಗಿ ಬಳಸಿ ಅದನ್ನು ಆಹಾರದಲ್ಲಿ ಉಪಯೋಗಿಸ್ಪಡ್ತಾರೆ. ಅವ್ರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಪಡ್ತಾರೆ. ಒಂದು ವೇಳೆ ಗರ್ಭಿಣಿ ಮಹಿಳೆಯರು ಈ ಆಹಾರ, ಈ ಮಸಾಲೆಯನ್ನು ಸೇವನೆ ಮಾಡಿದರೆ ಅವ್ರಿಗೆ ಹುಟ್ಟತಕ್ಕಂಥ ಮಕ್ಕಳು ಮುಂದಿನ ದಿನಗಳಲ್ಲಿ ಏನಾದರೂ ಆಗ್ಬೋದು, ಅಂಗವಿಕಲರಾಗ್ತಾರೆ, ಏನಾದರೂ ಆಗ್ತಾರೆ. ಆದರೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಇದ್ದರೂ ಸಹಿತ ಅಧಿಕಾರಿಗಳು ಬೇಜವಾಬ್ದಾರಿತನ ಒಪ್ಪಿಸ್ತಾರೆ, ಆರೋಪಿಗಳನ್ನು ರಕ್ಷಿಸುವಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ನಮಗೆ ಬಂದ ಮಾಹಿತಿ ಪ್ರಕಾರ ಆರೋಪಿಗಳ ಬಗ್ಗೆ ಯಾವುದೇ ರೀತಿ ಮಾಹಿತಿ ನೀಡ್ತಾ ಇಲ್ಲ, ಅವ್ರನ್ನ ಯಾವುದೇ ರೀತಿ ವೀಕ್ಷಣೆ ಮಾಡ್ತಾ ಇಲ್ಲ, ಅಧಿಕಾರಿಗಳು ಯಾವುದೇ ರೀತಿ ಇದಿಲ್ಲ. ಇದನ್ನು ಮುಚ್ಚಿ ಹಾಕುವ ಒಂದು ಪ್ರಯತ್ನ ನಡೆದಿದೆ. ಇದನ್ನು ಒಂದು ವೇಳೆ ಅಧಿಕಾರಿಗಳು ಇದನ್ನು ಏನಾದರೂ ಪ್ರಯತ್ನ ಮಾಡಿದರೆ ನಾವು ಇದರ ವಿರುದ್ಧ ಮಾನ್ಯ ಪಟ್ಟಣದಲ್ಲಿ ತಹಸೀಲ್ದಾರ್ ಮುಂದೆ ಕಚೇರಿಗೆ ಮುತ್ತಿಗೆ ಹಾಕುವ ಒಂದು ಸಮೂಹವನ್ನು ನಾವು ಮಾಡ್ತೇವೆ. ಕೂಡಲೇ ಆರೋಪಿಗಳನ್ನು ಬಂಧಿಸಬೇಕು, ಅವರ ವಿರುದ್ಧ ಕಾನೂನು ಕ್ರಮ ಕೈ ಜರುಗಿಸಬೇಕು ಮತ್ತು ಕೂಡಲೇ ಈ ಇರ್ತಕ್ಕಂಥ ತಾಲೂಕಾ ಸಿದ್ದೇಶ್ ಅಂಬೋರು, ಅವ್ರನ್ನ ಕೂಡಲೇ ಅಮಾನತು ಮಾಡ್ಬೇಕಂತ ನಾನು ಈ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ವಿಷಪೂರಿತವಾಗಿ ಅನ್ನ ಅಲ್ಲಿ ಕಲಸಿ, ಬೇಳೆಯಲ್ಲಿ ಕಲಸಿ ಮಾಡವು ಕೆಲಸನೂ ಭೋಜನ ಮಸಾಲಗಳು ಮಾಡಿದ್ದಾರೆ. ಇದು ಯಾರು ಮಾಡಿದ್ದಾರೆ ಕಿಡಿಗೇಡಿಗಳು, ಇವರಿಗೆ ತಕ್ಷಣವೇ ಬಂಧಿಸಬೇಕು. ಮೇಲಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೊಳ್ಳೇಬೇಕು. ಯಾಕಂದರೆ ಗಮನಕ್ಕೆ ಯಾಕೆ ತರ್ತಾ ಇದೀವಿ ಅಂದರೆ, ಇಲ್ಲಿ ರೋಡು ಓಪನ್ ರೋಡಿನಲ್ಲಿ ಇವ್ರು ಹಾಕಿ ಈ ಥರ ಮಾಡ್ತಾ ಇದ್ದಾರ. ಇವತ್ತು ಗೊತ್ತಾಗಿದೆ ನಮ್ಮ ಸಂಘಟನೆದವರಿಗೆ, ಅವರು ಇಲ್ಲಿವರೆಗೆ ಬಂದು ನೋಡಿದ್ದಾರೆ. ಇಲ್ಲ ಅಂದರೆ ಯಾವ್ದಾರ ಆಡ್ಕೊಂತ ಹುಡುಗರು ಬಾಯಿನಲ್ಲಿ ಹಾಕ್ಕೊಂಡು ಹೋದರೆ ಏನನ ಆದರೆ ಇವತ್ತು ಕ್ಯಾನ್ಸರು ಅದು ಇದು ಉತ್ಪಾದನೆ ಆಗೋದು ಇದರಿಂದ ಸರ್. ಇದು ಕಲರ್ ನೋಡ್ರಿ, ಹಚ್ಚಿ 3 ತಾಸು ಆಯ್ತು, 4 ಸಲ ತೊಳೆದೀನಿ, ಇನ್ನವರಿಗೆ ಹೋಗಿಲ್ಲ ಇದು.
ವರದಿ ಶಫೀಕ್ ಹುಸೇನ್, ಮಾನ್ವಿ.
Mendu News Network, ಸತ್ಯದ ಕನ್ನಡಿ.